ಎಲ್ರಿಗೂ ನಮಸ್ಕಾರ. Welcome to Radhika K three Vlogs. ನಾನಿವತ್ತು ಸೂಪರಾಗಿರುವಂಥ ಒಂದು ಸ್ಪೆಷಲ್ ದಾಲ್ ವಿತ್ ವೆಜಿಟೇಬಲ್ಸ್, ಇದಕ್ಕೆ PUL PUL ಅಂತ ಹೇಳ್ತಾರೆ, ಅದನ್ನು ನಾನು ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಒಂದು ಅರ್ಧ ಕಪ್ಪಷ್ಟು ಕಡಲೆಬೇಳೆಯನ್ನು ಚೆನ್ನಾಗಿ ವಾಶ್ ಮಾಡಿ ಒಂದು ಎರಡು ಗಂಟೆ ಅಷ್ಟೊತ್ತು ನೆನೆಸಿಟ್ಟಿದ್ದೀನಿ. ಕಡಲೆಬೇಳೆ ಚೆನ್ನಾಗಿ ನೆನೆದ್ರೆ ಚೆನ್ನಾಗಿ ಬೇಯುತ್ತೆ. ಅಟ್ಲೀಸ್ಟ್ ಒಂದು ಗಂಟೆ ಆದರೂ ನೆನೆಸಿಡಿ. ನೋಡಿ, ಈಗ ನಾನು ಅದನ್ನು ವಾಶ್ ಮಾಡಿ ನೆನೆಸಿಡ್ತಾ ಇದ್ದೀನಿ. ಖಾಲಿ ತೊಗರಿಬೇಳೆ ಹಾಕಿನೂ ಮಾಡ್ಬೋದು ಇದನ್ನು, ಆದರೆ ನಾನಿಲ್ಲಿ ಕಡಲೆಬೇಳೆ ಮತ್ತು ಮೊಸರು ದಾಲ್ ಹಾಕಿ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಬೀನ್ಸ್, ಆಲೂಗೆಡ್ಡೆ, ಟೊಮೆಟೊ ಮತ್ತು ನುಗ್ಗೆಕಾಯಿ ಹೇಳ್ತಾರಲ್ಲ ಡ್ರಮ್ ಸ್ಟಿಕ್ ಅದು, ಮತ್ತು ಸೌತೆಕಾಯಿಯನ್ನು ತೊಗೊಳ್ತಾ ಇದ್ದೀನಿ. ನೀವು ಯಾವ ವೆಜಿಟೇಬಲ್ ಆದರೂ ತೊಗೊಳ್ಬೋದು. ಸಾಂಬಾರಿಗೆಲ್ಲ ನೀವು ಮಿಕ್ಸ್ ವೆಜ್ಜಲ್ಲಿ ಹಾಕ್ತಿರಲ್ಲ, ಹಾಗೆ ಇದಕ್ಕೆ ಯಾವ್ಯಾವ ವೆಜಿಟೇಬಲ್ ಬೇಕಾದರೂ ಹಾಕ್ಕೊಳ್ಬೋದು. ನನ್ನ ಹತ್ರ ಈ ಥರ ವೆಜಿಟೇಬಲ್ಸ್ ಇತ್ತು, ಹಾಗಾಗಿ ನಾನು ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಇಷ್ಟ, ಯಾವುದನ್ನು ಹಾಕ್ಕೊಳ್ಬೋದು ನೀವು. ಮತ್ತು ಇದು ಸೌತೆಕಾಯಿ, ನನಗೆ ಸೌತೆಕಾಯಿ ಸಿಗಲಿಲ್ಲ, ಹಾಗಾಗಿ ಇದು ಕುಕುಂಬರ್ ಅಂತಾರಲ್ಲ, ಸಲಾಡಿಗೆಲ್ಲ ಹಾಕ್ತಾರಲ್ಲ, ಅದಿತ್ತು ನನ್ನ ಹತ್ರ, ಅದು ಹಾಕ್ತಾಯಿದ್ದೀನಿ. ನೀವೇನೂ ಹಾಕ್ಕೊಳ್ಬೋದು. ಈಗ ಒಂದು ಪಾತ್ರನ ಬಿಸಿ, ಯಾವ ಪಾತ್ರದಲ್ಲಿ ಸಾಂಬಾರು ಮಾಡಬೇಕಾ ಆ ಪಾತ್ರವನ್ನು ತೊಗೊಂಡು ಅದಕ್ಕೆ ನೀರನ್ನು ಹಾಕಿ, ನೀರು ಸ್ವಲ್ಪ ಕುದಿ ಬರಿಸಿ ಬಾಯ್ಲ್ ಮಾಡಿ, ನೀರು ಬಾಯ್ಲ್ ಮಾಡುವಾಗ ಅದಕ್ಕೆ ಇದು ವೆಜಿಟೇಬಲ್ಸನ್ನೆಲ್ಲ ಹಾಕಬೇಕು. ನೀರಿಗೆ ನಾನು ಬಾಯ್ಲ್ ಮಾಡೋಕ್ಕೆ ಇಟ್ಟಿದ್ದೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ನೀರು ಕುದಿ ಬರ್ತಾ ಉಂಟು. ಈಗ ಅದಕ್ಕೆ ಬೀನ್ಸ್ ಹಾಕಿದೆ ನಾನು. ಒಂದೊಂದು ವೆಜಿಟೇಬಲನ್ನು ಹಾಕಿ ಬೀನ್ಸ್ ಮತ್ತು ಆಲೂಗೆಡ್ಡೆನ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ವಲ್ಲ, ತೊಳೆದು ಹೆಚ್ಚಿಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಯಾವ ವೆಜಿಟೇಬಲ್ ಆದರೂ ಹಾಕ್ಬೋದು, ನಿಮ್ಮ ಚಾಯ್ಸ್. ಮಿಕ್ಸ್ ವೆಜಿಟೇಬಲ್ ತುಂಬ ಹಾಕಿದರೆ ಪರಿಮಳ ಚೆನ್ನಾಗಿರುತ್ತೆ. ಬೇರೆ ಬೇರೆ ವೆಜಿಟೇಬಲ್ಸ್ ಹಾಕಿದರೆ, ನಿಮ್ಮ ಮನೇಲಿ ಏನೇನು ವೆಜಿಟೇಬಲ್ ಇದೆ ಅದು ಹಾಕಿ. ನಾನು ಹಾಕಿದ್ದ ವೆಜಿಟೇಬಲ್ ನೀವು ಹಾಕಬೇಕಂತಿಲ್ಲ. ಮತ್ತು ಇದಕ್ಕೆ ಡ್ರಮ್ ಸ್ಟಿಕ್ ಮಸ್ಟ್, ಡ್ರಮ್ ಸ್ಟಿಕ್ಕನ್ನು ಹಾಕಿ ನೋಡಿ, ಈಗ ನಾನು ಸೌತೆಕಾಯನ್ನು ಹಾಕ್ತಾಯಿದ್ದೀನಿ. ಸೌತೆಕಾಯಿ ಹಾಕಿ ಆಮೇಲೆ ಅದಕ್ಕೆ ಡ್ರಮ್ ಸ್ಟಿಕ್ ಮತ್ತು ಟೊಮೆಟೊ ಎಲ್ಲ ಹಾಕಬೇಕು, ಅದನ್ನು ಕೂಡ ಹಾಕ್ತೀನಿ. ನೋಡಿ, ಈಗ ಟೊಮೆಟೊ ಹಾಕ್ತಾಯಿದ್ದೀನಿ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಈ ಥರ ಇನ್ನು ಹೇಗೆಲ್ಲ ಮಾಡ್ತೀರಿ ದಾಲ್ ಮತ್ತು ವೆಜಿಟೇಬಲಿಂದ ಅದನ್ನು ಹೇಳಿದ್ದಕ್ಕೆ ಏನು ಮಸಾಲೆ ಹಾಕಲಿಕ್ಕಿಲ್ಲ. ಆದರೆ ತುಂಬ ಒಂಥರದ್ದು ವೆಜಿಟೇಬಲ್ದೆಲ್ಲ ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ನಾನಿವತ್ತು ಫಸ್ಟ್ ಟೈಮ್ ಇದನ್ನು ಮಾಡ್ತಾಯಿರೋದು. ಯಾರೋ ಹೇಳಿದರು ಹೀಗೆ ಮಾಡಿದರೆ ಚೆನ್ನಾಗಾಗುತ್ತೆ ಅಂತ, ನೋಡೋಣ ಅಂತ ನಾನು ಟ್ರೈ ಮಾಡಿದೆ. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ ಬೇಯುವಾಗಲೇ. ಮತ್ತು ಬೇಕಾದರೂ ಉಪ್ಪು ಹಾಕ್ಕೊಳ್ಬೋದು, ಆದರೆ ಬೇಯುವಾಗ ಸ್ವಲ್ಪ ಉಪ್ಪು ಹಾಕಲೇಬೇಕು, ಅದು ಚೆನ್ನಾಗಿ ಹಿಡ್ಕೊಳ್ಳುತ್ತೆ ವೆಜಿಟೇಬಲಿಗೆ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಈಗ ಬೇಯ್ತಾ ಉಂಟು. ಮತ್ತು ಇದನ್ನು ಒಂದು ಕವರ್ ಮುಚ್ಚಿ, ಲಿಡ್ ಮುಚ್ಚಿ ಒಂದು ಸರಿ ಬೇಯುವವರೆಗೆ ಬೇಯಿರಿ. ಒಂದು ಐದು ನಿಮಿಷ ಆಗ್ತದೆ ವೆಜಿಟೇಬಲ್ ಬೇಯಲಿಕ್ಕೆ. ಮತ್ತು ಈಗ ನೋಡಿ, ವೆಜಿಟೇಬಲ್ ಬೆಂದಿದೆ ಆಲ್ಮೋಸ್ಟ್.
ಮತ್ತು ಹಸಿಮೆಣಸಿನ್ಕಾಯಿ ಬೇಯುವಾಗಲೇ ಹಾಕಬೇಕಿತ್ತು, ಹಾಗಾಗಿ ಅರ್ಧ ವೆಜಿಟೇಬಲ್ ಬೇಯುವಾಗ ನೆನಪಾಯಿತು ನನಗೆ, ಅದಕ್ಕೆ ಈಗ ಹಾಕ್ತಾಯಿದ್ದೀನಿ. ನೀವು ವೆಜಿಟೇಬಲ್ ಹಾಕಿದ ಕೂಡಲೇ ಅದಕ್ಕೆ ಹಸಿಮೆಣಸು ಹಾಕಿಬಿಡಿ. ಮತ್ತು ಈಗ ಒಂದು ಕುಕ್ಕರಲ್ಲಿ ನಾವು ವಾಶ್ ಮಾಡಿ ನೆನೆಸ್ ನೆನೆಸಿಟ್ಕೊಂಡಿದ್ವಲ್ಲ ಕಡಲೆಬೇಳೆ, ಅದನ್ನು ಹಾಕ್ತಾಯಿದ್ದೀನಿ. ಮತ್ತು ಕಡಲೆಬೇಳೆ ನೆನೆಸಿಡ್ಬೇಕು, ಯಾಕಂದರೆ ಚೆನ್ನಾಗಿ ಬೇಯುತ್ತೆ. ಅದಕ್ಕೆ ನಾನು ಮೊಸರು ದಾಲ್ ಒಂದು ಅರ್ಧ ಕಪ್ ಅಷ್ಟು ಹಾಕ್ತಾಯಿದ್ದೀನಿ. ಮೊಸರು ದಾಲ್ ನೆನೆಸಿಡ್ಬೇಕಂತಿಲ್ಲ, ಬೇಗ ಬೇಯುತ್ತೆ. ಪಿಂಕ್ ಮೊಸರು ಹೇಳ್ತಾರಲ್ಲ, ಪಿಂಕ್ ದಾಲ್ ಹೇಳ್ತಾರೆ ಕೆಲವರು ಅದಕ್ಕೆ. ಮತ್ತು ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಒಂದು ಎರಡು ಮೂರು ವಿಷಲ್ ಬರೋವರೆಗೆ, ದಾಲು ಬೇಯುವವರೆಗೆ ಅದನ್ನು ಬೇಯಿಸ್ಕೊಳ್ಳಿ. ನೋಡಿ ಈಗ ದಾಲ್ ಆಲ್ಮೋಸ್ಟ್ ಬೆಂದಿದೆ, ಆಲ್ಮೋಸ್ಟ್ ಅಲ್ಲ ಪೂರ ಬೆಂದಿದೆ. ನೋಡಿ ಚೆನ್ನಾಗಿ ಬೆಂದಿದೆ. ಈಗ ಪಾ ಇದು ಲಿಡ್ ತೆಗೆದು ನೋಡಿ, ವೆಜಿಟೇಬಲ್ ಕೂಡ ಆಗಿರುತ್ತೆ ಆಲ್ಮೋಸ್ಟ್. ನೋಡಿ ಎಲ್ಲ ಬೆಂದಿದೆ ಇದು ಕೂಡ. ಈಗ ಇದಕ್ಕೆ ನಾವು ದಾಲನ್ನು ಹಾಕಬೇಕು, ಬೇಯಿಸ್ಕೊಂಡಿದ್ದ ದಾಲ್ ದಾಲನ್ನು ಹಾಕಿ ಅದನ್ನು ಮಿಕ್ಸ್ ಮಾಡಿ ನೋಡಿ. ಒಂದು ವೇಳೆ ತಿಕ್ನೆಸ್ ಸ್ವಲ್ಪ ಜಾಸ್ತಿ ಇದ್ದರೆ ಮತ್ತೆ ನೀರು ಹಾಕಿ, ಯಾಕಂದರೆ ವೆಜಿಟೇಬಲ್ ಬೇಯುವಾಗಲೇ ನೀರು ಉಂಟಲ್ಲ, ಹಾಗಾಗಿ ಈಗಲೇ ನೀರು ಹಾಕಬೇಡಿ, ಇಷ್ಟೇ ಸಾಕಾಗತ್ತೆ ನನಗನ್ಸುತ್ತೆ. ಮತ್ತು ಬೇಕಾದರೆ ನೀರು ಹಾಕ್ಕೊಂಡು ನೋಡಿ ಮಿಕ್ಸ್ ಮಾಡಿದ ಮೇಲೆ ಘಮ ಅಂತ ಅದೆಲ್ಲ ವೆಜಿಟೇಬಲ್ ಫ್ಲೇವರೆಲ್ಲ ತುಂಬ ಚೆಂದ ಘಮ ಅಂತ ಪರಿಮಳ ಬರ್ತಾ ಉಂಟು. ತುಂಬ ಚೆನ್ನಾಗಾಗಿತ್ತು ನಿಜವಾಗ್ಲೂ. ರೈಸ್ ಜೊತೆ ಊಟ ಮಾಡಲಿಕ್ಕೆ ತುಂಬ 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 ಸೂಪರಾಯಿತು. ನೀವು ಎಲ್ಲ ಖಂಡಿತ ಟ್ರೈ ಮಾಡಿ ನೋಡಿ. ಇದೊಂದು ಐದು ನಿಮಿಷದವರೆಗೆ ದಾಲ್ ಹಾಕಿದ ಮೇಲೆ ಪುನಃ ಒಂದು ಐದು ಆರು ನಿಮಿಷವರೆಗೆ ಕುದಿಸಿ. ಈಗ ಒಂದು ಕಡಾಯಿಯಲ್ಲಿ ಒಗ್ಗರಣೆಗೆ ರೆಡಿ ಮಾಡುವ. ಸ್ವಲ್ಪ ಎಣ್ಣೆನ ತುಪ್ಪನ ನಿಮ್ಗೆ ಏನಿಷ್ಟ ಅದು ತೊಗೊಳ್ಳಿ. ನಾನಿಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿ ಅದಕ್ಕೆ ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಸಾಸಿವೆಯನ್ನು ಹಾಕಿ, ಸಾಸಿವೆ ಮತ್ತು ಪಟ ಪಟ ಅಂತ ಆದಮೇಲೆ ಒಗ್ಗರಣೆ ಮಾಡುವ ವಿಷಯ ಗೊತ್ತೇ ಅಲ್ಲ, ಏನು ಹೇಳಬೇಕಂತಿಲ್ಲಲ್ಲ. ಮತ್ತು ಒಂದು ಸಾಸಿವೆ ಎಲ್ಲ ಪಟ ಪಟ ಆಗಲಿಕ್ಕೆ ಸ್ಟಾರ್ಟ್ ಆಯಿತು ನೋಡಿ. ಈಗ ಅದಕ್ಕೆ ಸ್ವಲ್ಪ ಒಣಮೆಣ್ಸಿನ್ಕಾಯನ್ನು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಹಾಕಿ, ನಾನು ಅದು ವಿಡಿಯೋ ಮರ್ತೋಯ್ತು ಶೂಟಿಂಗ್ ಮಾಡಲಿಕ್ಕೆ, ಅದು ಹಾಕಿದ್ದು ನಾನು ಇದರಲ್ಲಿ ತೋರಿಸಲಿಲ್ಲ ವಿಡಿಯೋದಲ್ಲಿ, ನಾನು ವಿಡಿಯೋ ಬಟನ್ ಆನ್ ಮಾಡಲಿಕ್ಕೆ ಮರ್ತೋಗಿದ್ದೆ. ನೋಡಿ ಈಗ ಇದು ಸಾಸಿವೆ ಆಯಿತಲ್ಲ, ಇದಕ್ಕೆ ನಾನು ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಹಾಕಿದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ಹಿಂಗು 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 ಪೌಡ್ರನ್ನ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಹಿಂಗು ಪೌಡ್ರನ್ನ ಹಾಕಿ ಗ್ಯಾಸನ್ನು ಬಂದ್ ಮಾಡಿಬಿಡಿ. ನೋಡಿ ಆಯಿತು. ಅಲ್ಲಿ ವೆಜಿಟೇಬಲ್ ಎಲ್ಲ ಬಾಯ್ಲ್ ಆಗಿದೆ, ಅಲ್ಲಿ ಸಹ ಗ್ಯಾಸ್ ಬಂದ್ ಮಾಡಿಬಿಟ್ಟಿದ್ದೀನಿ ನಾನು. ದಾಲೆಲ್ಲ ಹಾಕಿ ವೆಜಿಟೇಬಲ್ ರೆಡಿಯಾಗಿದೆ. ಈಗ ಮುಚ್ಚಳವನ್ನು ಮುಚ್ಚಿಟ್ಟಿದ್ದೆ, ಮುಚ್ಚಳವನ್ನು ಬಂದ್ ಮಾಡಿ ಈಗ ಮುಚ್ಚಳವನ್ನು ತೆಗೆದು ಲಿಡ್ಡನ್ನು ತೆಗೆದು ಅದಕ್ಕೆ ಇದು ಒಗ್ಗರಣೆಯನ್ನು ಹಾಕಿ ಒಗ್ಗರಣೆಯನ್ನು ಹಾಕಿ ಅದಕ್ಕಿಂತ ಮೊದಲು ಕೊತ್ತಂಬರಿ ಸೊಪ್ಪನ್ನು ಹೆಚ್ಚಿ ಅದನ್ನು ಕೂಡ ಹಾಕಬೇಕು ದಾಲಿಗೆ. ದಾಲ್ ಬಂದ ಮೇಲೆ ಕೊತ್ತಂಬರಿ ಸೊಪ್ಪನ್ನು ಹೆಚ್ಚಿ ಹಾಕಿ ಮಿಕ್ಸ್ ಮಾಡಿ ಆಮೇಲೆ ಅದಕ್ಕೆ ಒಗ್ಗರಣೆ ಹಾಕಿ.
ನೋಡಿ, ಘಮ ಪರಿಮಳ ಬರ್ತಾಯಿದೆ. ಒಗ್ಗರಣೆ ಹಾಕಿ ಚುಯ್ ಅಂತದ್ದು ಶಬ್ದ ಎಷ್ಟು ಚೆಂದ ಬಂತು. ಮತ್ತು ಟೇಸ್ಟಿ ಟೇಸ್ಟಿಯಾಗಿರ್ತದೆ ನಿಜವಾಗ್ಲೂ. ಏನು ಇದಕ್ಕೆ ಬೇರೆ ಹೆಚ್ಚು ಸಾಮಗ್ರಿ ಏನು ಹಾಕಲಿಲ್ಲ, ಸಾಂಬಾರು ಪೌಡ್ರ್ ಹಾಕಲಿಲ್ಲ ಅಂತ ಏನು ಗೊತ್ತಾಗಲ್ಲ. ಇದೊಂದು ಯುನೀಕ್ ಟೇಸ್ಟ್, ಬೇರೆ ಥರ ಟೇಸ್ಟ್. ಆ ದಾಲಿದೇ ಒಂದು ಫ್ಲೇವರು, ವೆಜಿಟೇಬಲಿದ್ದು ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ರೈಸ್ ಜೊತೆ ತುಂಬ ಚೆನ್ನಾಗಾಯ್ತು ಇದು ಹಾಕ್ಕೊಂಡು ಊಟ ಮಾಡಲಿಕ್ಕೆ. ನೀವು ಎಲ್ಲ ದಯವಿಟ್ಟು ಇದನ್ನು ಟ್ರೈ ಮಾಡಿ ನೋಡಿ ಹೇಗಾಯ್ತು ಅಂತ ಹೇಳಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಘಮ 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 ಪರಿಮಳ ಬರ್ತಾ ಉಂಟು. ನಾನೀಗ ಊಟಕ್ಕೆ ಹೊರಟೆ. ಬಾಯ್ ಬಾಯ್.